ಬೀಗ್ರೆ, ಬರ್ರಿ, ಊಟ ಮಾಡ್ರಿ. ಹ್ಞೂ, ಇಲ್ಲಿಗೆ ತರಾನೇ. ಅಯ್ಯೋ ಬ್ಯಾಡ ಕನ್ಸ ಅಂತ. ತಡೀರಿ, ಅವರು ಬರಲಿ ನಮ್ಮ ಗಂಡಿರು. ಹ್ಞೂ, ಒಟ್ಟಿಗೆ ಅವ್ರ ಜೊತೆ ಕೂತ್ಕೊಂಡು ತಿನ್ನುವ. ಹ್ಞೂ, ಅಯ್ಯೋ ಏಟತ್ತು ಅಂತ ಕಾಯೋದು, ಈಟತ್ತಾದ್ರೂ ಬರಲಿಲ್ಲ ಇಬ್ರು. ಎಲ್ಲ ತೋಟದ ಕಡೆ ಹೋಗಿರ್ತಾರೆ, ಅದಕ್ಕೆ ಲೇಟ್ ಆಗದೆ. ಬರ್ರಿ, ನೀವಾರ ಊಟ ಮಾಡಿ. ನೋಡಿ, ಆಗಲೇ ನಮ್ಮ ಮಗಳು ಅಳಿಯ ಊಟ ಮಾಡಿ ಆಗಲೇ ಮಲ್ಕೊಳಕ್ಕೆ ಹೋದ್ರು. ಹ್ಞೂ, ಏ ಮಕ್ಕಳು ತಿಂದ್ರಲ್ಲ ಸಾಕು ಬಿಡಿ. ಹ್ಞೂ, ಹೆಂಗೋ ನಮ್ಮ ಸುಷ್ಮಾ ಹೊಸಿ ತಿಂತಾವಳಲ್ವೇ ಈಗೀಗ. ಹ್ಞೂ, ನಮ್ಮ ಮನೆಯಾಗಿದ್ದಾಗ ತಿಂತಾನೇ ಇರಲಿಲ್ಲ ಕಣ್ಬೀಗ್ರೆ. ಹ್ಞೂ, ನಾನು ಎಷ್ಟಂತ ಹೇಳೋದು, ತಿನ್ನೋಗವ ತಿನ್ನೋಗವ ಟೈಮ್ ಟೈಮ್ ಕರೆಕ್ಟಾಗಿ ಅಂತ ಹೇಳ್ತಾನೆ ಇದ್ದೆ, ತಿಂತಾನೇ ಇರಲಿಲ್ಲ ಕಣ್ಬೀಗ್ರೆ. ಹ್ಞೂ, ಏನು ಅಂತ ಹೇಳೋದು ನಾನು. ಹ್ಞೂ ಹ್ಞೂ ಕಣ್ಬೀಗ್ರೆ, ಅದಕ್ಕೆ ಯಾ ವೀಕ್ ಆಗಿ ಅವಳು ಹಂಗೆ ತಳ್ಸುತ್ ಬಿದ್ದಿದ್ದು ಜ್ಞಾನ ಇಲ್ದಂಗೆ. ಹ್ಞೂ, ಡಾಕ್ಟ್ರಪ್ಪ ಹೇಳಿಲ್ವಿ. ಹ್ಞೂ, ಅದಕ್ಕೆ ನಾವು ಒಂದು ಒಂದು 15 ದಿವಸ ಇಲ್ಲೇ ಇರಲಿ, ಇನ್ನೊಂದು ಸ್ವಲ್ಪ ದಿವಸ ಎಲ್ಲ ಸರಾಗವರೆಗೂ ಸ್ವಲ್ಪ ವಾಂತಿ ಎಲ್ಲ ನಿಲ್ಲಿ ಅಂತ ಹೇಳಿ ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು. ಹೆಂಗೋ ಇವಾಗ ನೀವು ಬಂದ್ರಲ್ಲ, <laughs> ಸರಾಯ್ತು ಕಣ್ಬಿಡ್ರಿ. ಇವಾಗ ಹೊಸಿ ನೀವು ಬಂದ್ಮ್ಯಾಕು ತಿಂತಾವಳೆ. ಹ್ಞೂ, ಅತ್ತೆ ಮಾವನ ಮುಂದೆ ಆಟ ಮಾಡಬಾರ್ದು ಅಂತ. ನೀವು ಬರೋ ಮುಂಚೆ ಅಯ್ಯೋ ನನಗೂ ನನ್ನ ಅಳಿಯನ್ಗೂ ಗೋಳಿ ಕಳವಳು, ತಿನ್ನವ್ವ ತಿನ್ನವ್ವ ಅಂತ. ಅಯ್ಯೋ ಏಟ್ ಅಂತ ಹೇಳ್ತಾ ಇದ್ದಿದ್ದು ಗೊತ್ತೇ ನಾವು. ಹ್ಞೂ, ಇವಾಗ ನೀವು ಬಂದ್ಮೇಲೆ ತಿಂತಾಳೆ. ಹ್ಞೂ, ಸುಮ್ಮನೆ ಜಾಸ್ತಿ ಮಾತಾಡದೆ ತಿಂತಾಳೆ ಕಣ್ಬೀಗ್ರಿ. ಹ್ಞೂ <laughs> ಹೌದೇ, ಏನ್ ಮಾಡಕತ್ತ ಅಂತ ಹಂಗೆ ಅಲ್ವೇ, ಅವಳಿಗೇನು ನಮಗೂ ಹಂಗೆ ಅಲ್ವೇ ಆಯ್ತಿದ್ದಿದ್ದು. ಹ್ಞೂ, ಮೊದಲನೇದಲ್ವೇ, ಅದಕ್ಕೆ ಹಂಗೆ ಪಾಪ. ಹ್ಞೂ, ಹೊಟ್ಟೆ ಎಲ್ಲ ಮಳಸ್ದಂಗೆ ಆಯ್ತೈತೆ ಅವಳಿಗಿನ್ನೂ ಏನು ತಿಳಿವಲ್ತು. ಹ್ಞೂ, ಹೆಂಗೋ ಇವಾಗ ತಿಂತಾವಳಲ್ಲ ತಡೀರಿ. ಹ್ಞೂ, ಹೊಸಿಸುದ ಒಂದು 3 ತಿಂಗಳಾಗೋವರೆಗೂ ಆಮ್ಯಾಕೆ ಸರೋಯ್ತದೆ. ಹ್ಞೂ, ಇವಾಗ ಏನು ಹಂಗೆ ಊಟ ಹಾಕಿದ ಸೇರಕ್ಕಿಲ್ಲ. ಹ್ಞೂ ಕಣಿ ಹೋಳಿ, ಎಲ್ಲ ಹೆಣ್ಮಕ್ಳದು ಇದೇ ಗೋಳಲ್ವೇ. ಹ್ಞೂ, ಏನು ಮಾಡೋಕ್ಕಾಗತ್ತು, ಒಬ್ಬೊಬ್ರಿಗೆ 3 ತಿಂಗಳು, ಒಬ್ಬೊಬ್ರಿಗೆ 5 ತಿಂಗಳು, ಇನ್ನು ಕೆಲವ್ರಿಗೆ ಅಯ್ಯೋ ಹೆರಿಗೆ ಆಗೋವರೆಗೂ ವಾಂತಿ ಇರ್ತದೆ. ಹ್ಞೂ, ನನ್ಗೆ ಹಂಗೆ ಆಗಿದ್ದು. ಹ್ಞೂ, ನಮ್ಮ ಸುಷ್ಮಂಗೆ ನನ್ಗೆ ಹಂಗೆ ಆಗಿದ್ದು. ಹ್ಞೂ, ಅವಳು ಹೊಟ್ಟೆಲಿದ್ದಾಗ ಅಯ್ಯೋ ಏನು ತಿನ್ಸ್ಕೊತಾ ಇರಲಿಲ್ಲ. ಹ್ಞೂ, ಏನು ತಿನ್ನಿಸ್ತಾ ಇರಲಿಲ್ಲ. ಹ್ಞೂ, ತಿಂದಿದ್ದೆಲ್ಲ ಹಂಗೂ ಬಲವಂತವಾಗಿ ತಿಂದರೆ ಹಂಗೆ ಹೋಗಿ ಎಲ್ಲ ಕಕ್ಕುವೆ. ಹ್ಞೂ, ಹಂಗಾಗೋದು ಕಣ್ಬೀಗ್ರೆ. ಎಲ್ಲವಳು ನನ್ನ ಥರನೇ ಆಗ್ಬಿಡ್ತಾಳೋ ಅಂತ ಭಯ ಆಯ್ತದೆ. ಅಯ್ಯೋ ಒಂದ್ಸಿ ಎಲ್ಲ ನಾನು ಅವಳು ಕಷ್ಟಪಟ್ಟಿದ್ದು ಅವಳು ಹೊಟ್ಟೆಲಿದ್ದಾಗ ಕಣ್ಬೀಗ್ರೆ. ಹ್ಞೂ, ನಿಮ್ಗಾರ್ವ ಅವಳಿಗಾದ್ರುವ ನಾನಿದ್ದೀನಿ, ನೀವಿದ್ದೀರಾ, ಎಲ್ಲ ಇದ್ದೀವಿ ಮಾಡೋಕ್ಕೆ. ಆವಾಗ ನನ್ಗೆ ಯಾರೂ ಇರಲಿಲ್ವೇ, ಆ ವಾರಿಗೆತ್ತಿ ಬೇರೆ, ಅವಳ ಹತ್ರ ಬೇರೆ ಬಡ್ಕೋಬೇಕಿತ್ತು. ಹ್ಞೂ, ನಮ್ಮ ಅತ್ತೆ ಮಾವನೂ ಇರಲಿಲ್ವಲ್ಲ. ಅಯ್ಯೋ ಬೇಡ ಕಣ್ಬೀಗ್ರೆ. ಹ್ಞೂ, ನಾನೇ ಮಾಡಬೇಕಿತ್ತು, ನಾನೇ ತಿನ್ನಬೇಕಿತ್ತು, ಮನೆ ಕೆಲಸ ಎಲ್ಲ ಮಾಡಬೇಕಿತ್ತು, ಸಾಕು ಸಾಕಾಗಿ ಹೋಗೋದು ಕಣ್ಬೀಗ್ರೆ. ಯಾಕೆ ಹೇಳಿರಿ. ಹ್ಞೂ, ಅಯ್ಯ, ಹೌದೇನ್ಸ ಅಂತ? ಹ್ಞೂ ಕಣಕಯ್ಯ, ಏನ್ ಮಾಡೋಕ್ಕಾದತ್ತು? ಒಬ್ಬೊಬ್ರಿಗೆ ಹಂಗೆಯ. ಸದ್ಯ ನಮ್ಮ ಕುಸ್ಮುಂಗೆ ಬೇಗ ನಿಂತ್ರೆ ಸಾಕು ಕಣ್ಬಿಗ್ರೆ. ಹ್ಞೂ ಡಾಕ್ಟ್ರಲ್ಲ ಹೇಳೋರೆಲ್ಲ, ಮಾತ್ರೆ ಎಲ್ಲ ಕೊಟ್ಟವರೆಲ್ಲ ಸರೋಯ್ತಿ ತಕ್ಕಂತ ತಕೊಳ್ಳಿ. ಇವಾಗ ಹೊಸಿ ಕಡಿಮೆ ಆಗೈತಲ್ವಾ? ಆಸ್ಪತ್ರೆಗೆ ಹೋಗಿ ಬಂದ್ಮ್ಯಾಕೆ ಕಡಿಮೆ ಆಗದೆ. ಅಲ್ವೇ? ಮಾತ್ರೆಗಳೆಲ್ಲ ತಗೋತಾವಳೆ, ಟೈಮ್ ಟೈಮ್ ಒತ್ತಿಗೆ ಒತ್ತಿಗೆ ತಿಂತಾವಳಲ್ಲ. ಹ್ಞೂ ಕಣ್ಬೀಗ್ರೆ, ಇವಾಗ ಹೊಸಿ ಕಡಿಮೆ ಆಗದೆ. ಹೌದು. ಅಳಿಯಂದ್ರು ತಪ್ಪದಿರ ಮಾತ್ರೆ ಕೊಡ್ತಾರೆ. ಅದ್ಯಾವುದೋ ಟಾನಿಕ್ಗಳೆಲ್ಲ ಕೊಟ್ಟವರಲ್ಲ, ಔಷಧಿಗಳು ಅವೆಲ್ಲ ಟೈಮ್ ಟೈಮ್ ಕರೆಕ್ಟಾಗಿ ಕೊಡ್ತಾರೆ ಅಳಿಯಂದ್ರು. ನಂಗೂ ಅವೆಲ್ಲ ತಿಳಿಕಿಲ್ಲ. ಅಯ್ಯೋ, ಅಳಿಯಂದ್ರು ಇರೋದು ನನಗೆ ನೂರಾನೆ ಬಲೆ ಇದ್ದಂಗೆ ಬೀಗ್ರೆ. ಇವಾಗಂತೂ ನೀವು ಬಂದಿರೋದು ನಮಗೆ ಖುಷಿ ಮತ್ತು ಎಷ್ಟೋ ಆತಂಕ ಕಡಿಮೆ ಆಯಿತು. ಹೆಂಗಪ್ಪ ಇವಳನ್ನ ಏನು ತಿನ್ನಲ್ಲ ಈ ಹುಡುಗಿ, ಹೆಂಗಪ್ಪ ಇವಳ ಹತ್ರ ಬಡ್ಕೊಳ್ಳೋದು ಅನ್ಕೊಂಡಿದ್ದೆ. ಅಯ್ಯೋ, ನೀವು ಬಂದಮೇಲೆ ನೀವು ಅಳಿಯಂದ್ರು ಇರೋದಕ್ಕೆ ನನಗೆ ಹೊಸಿ ಇದಾದಂಗೆ ನನಗೆ ಸಮಾಧಾನ ಆಯಿತು ಕಣ್ಬೀಗ್ರೆ. ಅದು ಅಲ್ಲದೆ ನೀವಂತೂ ಮದುವೆ ಆದಾಗಿಂದ ನಮ್ಮ ಮನೆಗೆ ಬಂದು ಇದ್ದಿದ್ದಿಲ್ಲ. ಇವಾಗ ನೋಡ್ರಿ ಎಷ್ಟು ಖುಷಿ ಆಗೈತೆ ಗೊತ್ತೇ ನೀವು ಬಂದಿರೋದು. ಅಯ್ಯೋ ತಕ್ಕಳಿ, ಏನ್ ಮಾಡೋದು, ನಮಗೂ ಮನೆಯಾಗೆ ನಮ್ಮ ಮಗ ಸೊಸೆ ಇಲ್ಲದೆ ಇರಕ್ಕೆ ಆಯ್ತಿರ್ಲಿಲ್ಲ. ಮದ್ವೆ ಆದಾಗಿಂದ ಅವಳುವ ನಮ್ಮ ಮನೇಲಿ ಅವಳ ಹೊಂದ್ಕೊಬಿಟ್ಟಿದ್ದೀವಿ. ಹೋಯ್ತಾ ಬತ್ತಾ ಹೋಯ್ತಾ ಬತ್ತೆ, ಅತ್ತೆವ ಮಾವಯ್ಯ ಅತ್ತೆವ ಮಾವಯ್ಯ ಅಂತ ಇರ್ತಾಳೆ. ಕಾಪಿಯ ಟೈಮ್ ಟೈಮ್ಗೆ ಅವ್ರ ಮಾವಯ್ಯಂಗಂತೂ ಕಾಯ್ಸ್ ಕಾಯ್ಸ್ ಕೊಡ್ತಾ ಇರ್ತಾಳೆ. ಯಾಯಪ್ಪ ಕೇಳ್ತಾ ಇರ್ತದೆ, ಇವಳು ಕೊಡ್ತಾ ಇರ್ತಾಳೆ. ಆಮ್ಯಾಕೆ ಎಲ್ಲ ಎಲ್ಲ ಮಾಡೋದು ಕಲ್ತವಳೆ. ಇವಾಗ ನಿಮ್ಮ ಮನೆಯಿಂದ ಬಂದಾಗ ಅವಸಿ ಏನು ಬರ್ತಾ ಇರ್ಲಿಲ್ವಲ್ಲ. ನನ್ನ ಜೊತೆನೇ ಇದ್ದು ಈಗೆಲ್ಲ ಅವಳೇ ಮಾಡ್ತಾಳೆ. ಅದಕ್ಕೆ ನಮ್ಗಂತೂ ಅವಳಂತ್ರ ಮಾತಾಡಿ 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 ನಮ್ಗಂತೂ ಅವಳು ಅವರಿಬ್ರನ್ನ ಬಿಟ್ಟಿರಕ್ಕೆ ಆಗ್ಲಿಲ್ಲ. ನನ್ನ ಮಗಳು ಬೇರೆ ಇಲ್ವಲ್ಲ. ನಮ್ಮ ಮನೆಯಪ್ಪ ಹೋಗಿ ಕರ್ಕೊಂಡೋಗಿ ಹಾಸ್ಟ್ಲಿಗೆ ಸೇರಿಸ್ತು. ಬೇಡ, ಅವಳು ಹಾಸ್ಟೆಲ್ ಇತ್ಕೊಂಡೆ ಓದ್ಲಿ ಅಂದ್ಬಿಟ್ಟು ಹಾಸ್ಟ್ಲಿಗೆ ಸೇರ್ಸದೆ. ಅದಕ್ಕೆ ಅಯ್ಯೋ ನಮ್ಗೆ ಇರೋಕ್ಕಾಗ್ಲಿಲ್ಲ ಮನೆಯಾಗೆ. ಅಯ್ಯೋ ನಾವಿಬ್ಬರೇ ಗೂಬೆಗಳ ಥರ, ಅವ್ರ ಮಕ ನಾನು ನೋಡೋದು, ನನ್ನ ಮಕ ಅವ್ರು ನೋಡೋದು ಯಾಕೆ ಅದಕ್ಕೆ ಕಾರ್ದು ಇವರು ನೀವು ಕಳ್ಸಕ್ಕಿಲ್ಲ ಇನ್ನೂ ಒಂದು 15 ದಿವಸ ಅಂದ್ರಲ್ಲ, ಸರಿ ಅತೆಗೆ ನಾವೇ ಹೋಗಿ ಬರುವ ಅಂತ ನೀವು ಕರೆದ್ರಲ್ಲ, ಅದಕ್ಕೆ ಬಂದು ಇನ್ನೇನು ಮಾಡೋಣ ಅಲ್ಲೂ ಅಂದ್ಬಿಟ್ಟು ಈ ಕಡೆ ಬಂದು ಒಂದೆರಡು ದಿವಸ ಇದ್ದು ಜೊತೆಗೆ ಮಗ ಸೊಸೆ ಕರ್ಕೊಂಡು ಹೋಗುಮ ಅನ್ಕೊಂಡು ಬಂದಿದ್ದೀವಿ. ಅಯ್ಯೋ ಬೀಗ್ರೆ, ಏನ್ 2 ದಿವಸ ಅಂತೀರಿ, ಇರ್ರಿ ಒಂದ್ 15 ದಿವಸ ಇರ್ರಿ, ಮಗಿಗೆಲ್ಲ ಸುಧಾರಿಸ್ಕೊಂಡ್ಮೇಲೆ ಕರ್ಕೊಂಡೋಗಿವ್ರಂತೆ. ಅಲ್ಲೋದ್ರೆ ಪಾಪ ನೀವೊಬ್ರೇ ಪಾಪ ಅವಳಿಗೂ ಮಾಡಿಕ್ಬೇಕು, ಆಗಕ್ಕಿಲ್ಲ. ಸೊಸೆ ನಿಮಗ್ ಮಾಡ್ಬೇಕು ಅಂತದ್ರಾಗೆ ನೀವು ಅವಳ ಸೇವೆ ಮಾಡ್ಬೇಕಾಯ್ತದೆ. ಇಲ್ಲಾಂದ್ರೆ ನಾನು ಇರ್ತೀನಿ, ಸುಮ್ಮನಿರಿ ಇಲ್ಲೇ ಒಂದ್ 15 ದಿವಸ. ಇನ್ನೇನ್ ಪಕ್ಕ ದೂರ ತಾನೇ ಬೀಗ್ರೆ, ದೂರ ಏನಿಲ್ಲ, ಇರ್ರಿ, ಏನ್ ಆಗಕ್ಕಿಲ್ಲ ಕಣ, ಅಪರೂಪಕ್ಕೆ ಬಂದಿದ್ದೀರಾ, ಒಂದ್ 15 ದಿವಸ ಇರ್ರಿ. ಅಲ್ಲ ಕಣ್ಬಿಗ್ರೆ, ನೀವು ಮಾತ್ರ ಬರಕ್ಕಿಲ್ಲ, ಒಂದಿನಾನು ಉಳಿಸ್ಕೊಂಡಿಲ್ಲ ನಮ್ಮ ಮನೆಯಾಗೆ. ನಾವು ಮಾತ್ರ ಬಂದು ನೋಡಿ ಒಂದ್ ವಾರ 15 ದಿವಸ ಹಿಂಗಿರ್ಬೇಕು. ನೀವು ಒಳ್ಳೆ ಸನ ಕೇಳ್ತೀರಾ, ನೀವು ಮಾತ್ರ ಬರಲ್ರಿ. ಅಯ್ಯೋ ಬರ್ತೀವಿ ಕಣ್ ತಕಳಿ ಬೀಗ್ರೆ, ಅದಕ್ಕೆ ಯಾಕೆ ಬೇಸರ ಮಾಡ್ಕತ್ತೀರಾ? ಇರ್ತೀರಾ ಆ ಮಗಿಗೆ, ನಮ್ಮ ಕುಸ್ಮಂಗೆ ಸ್ಕೂಲ್ ಇತ್ತಲ್ವೇ, ಎಕ್ಸಾಮ್ ಎಲ್ಲ ಇತ್ತಲ್ಲ, ಆಮೇಲೆ ಸುಸ್ಮಂಗೂ ಇತ್ತಲ್ಲ ಪಾಪ. ನಾವು ಬಂದ್ರು ಅವಳು ಸುಷ್ಮಾ ಕಾಲೇಜ್ಗೆ ಹೋಯ್ತಿರೋವಳು ಅಂತ ನಾನು ಸುಮ್ಕಾದೆ, ಬೇಡ ಅಂತ ಹೋಗೋದು. ಇವಾಗೇನು ಬತ್ತಿತ್ಕೊಂಡು ತಕೊಳ್ಳಿ. ನಮ್ಮ ಕುಸ್ಮುಂದುವ ಇನ್ನೇನು 9ನೇ ಕ್ಲಾಸೀಗ, ಇನ್ನು SLC ಬೇರೆನೇ ಬರೋ ವರ್ಷ. ಅವಳದು ವಸಿ ಸ್ವಲ್ಪ ಕಷ್ಟ, ಸ್ಪೆಷಲ್ ಕ್ಲಾಸು ಅದು ಇದು ಇರ್ತದೆ ನೋಡ್ರಿ. ಇವಾಗಲೇ ರಜದಲ್ಲೇ ಅವ್ರಿಗೆ ಸ್ಪೆಷಲ್ ಕ್ಲಾಸ್ ತಗೊಂಡವ್ರಂತೆ. ಇನ್ನು SLC ಅಲ್ವೇ, ಅದಕ್ಕೆ ಏನು ಮಾಡೋದು, ಬತ್ತೀವಿ ಕಣ್ ತಗೊಳ್ರಿ. ಬರೋದು ಎಲ್ಲೋಯ್ತದೆ, ಮಗಳ ಮನೆ ಅಲ್ವೇ, ಬರ್ತೀವಿ, ಬರ್ದೆ ಎಲ್ಲೋಗಣ. ಹ್ಞೂ, ಸರಿ ಬೀಗ್ರೆ. ಇಲ್ಲಿ ನೋಡ್ರಿ, ಇವರಿಬ್ರು ಎಲ್ಲೋದ್ರು, ಈಟೊತ್ತಾಯ್ತು ಇನ್ನೂ ಬಂದಿಲ್ವಲ್ಲ ಬೀಗ್ರೆ. ಹಾ, ಹ್ಞೂ ಕಣ್ಬಿಕ್ತಿಮ್ಮ, ಎಲ್ಲೋದ್ರ ನೋಡ್ರಿ. ಅಯ್ಯೋ, ಕಾದ್ ಕಾದ್ ಸಾಕಾಯ್ತು, ಮಾಡಿರೋ ಅಡ್ಗೆನು ತಣ್ಣಗಾಯ್ತತೆಗೆ. ನೀವು ಬರ್ರಿ ಊಟ ಮಾಡ್ರಿ ಅಂದ್ರೆ ನೀವು ಬತ್ತಿಲ್ಲ, ಅವ್ರನ್ನೇ ಕಾಯ್ಕೊಂಡು ಕೂತಿದ್ದೀರಿ. ಬರೋರು ಅವರು ಬಂದಾಗ ನಾವಿಬ್ರು ಬಡಿಸ್ಬೋದಿತ್ತು. ಹ್ಞೂ, ಬರ್ರಿ, ನಾನು ಹಾಕೊಂಡು ಬರ್ಲೆ ಇಲ್ಲೇ. ಅಯ್ಯೋ ಬೇಡ, ಸುಮ್ಮನಿರಿ ಬಿಗ್ರೆ. ಇನ್ನೇನು ಈಟ ತನಕನೇ ಕಾದಿದ್ದೀವಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ. ನೋಡ್ಬಿಟ್ಟು ಬರಲಿಲ್ಲ ಅಂದರೆ ನಾವಿಬ್ರು ಹೋಗು ಉಣ್ಣುವ. ಆಮ್ಯಾಕೆ ಅವ್ರು ಬಂದಾಗ ಬಡಿಸಿದ್ರೆ ಆಯಿತು.
ಏಯ್ ಪಾರೋ.
ಶಾಂತ. ಶಾಂತ.
ಪಾರೋ.
ಅಯ್ಯ ರೀ, ಇದ್ಯೋನ್ರಿ ನೀವು? ಆ, ಎಲ್ಲೋಗಿದ್ರಿ? ಅಯ್ಯೋ ದೇವ್ರೆ, ಈಟ ತನಕ ಇನ್ನೂ ಬಂದಿಲ್ವಾ ಬಂದಿಲ್ಲ ಅಂತ ಕಾಯ್ತಿದ್ರೆ ನೀವಿಬ್ರು ಏನಿದು ಇಂಥ ಪರಿಸ್ಥಿತಿ ಆಗಿ ಬಂದಿದ್ದೀರಲ್ಲ, ಎಲ್ಲೋಗಿದ್ರಿ ಈಟ ತನಕ? ರೀ, ನೀವ್ಯಾನ್ರಿ ನೀವು? ಆ ಬೀಗ್ರನ್ ಕರ್ಕೊಂಡೋಗಿ ಹಿಂಗ ಕರ್ಕೊಬರೋದು ಅಲ್ಲ ಕಣ್ರಿ. ಏನ್ರಿ ನೀವು, ನಿಮ್ಗೆ ಗೊಸಿನೂ ಗೊತ್ತಾಗಕ್ಕಿಲ್ವೇ? ಮನ್ಯಾಗೆ ಮಗಳು ಅಳಿಯ ಎಲ್ಲ ಅವರೇ, ಬೀಗ್ರನ್ನ ಹಿಂಗ ಪರಿಸ್ಥಿತಿ ಕರ್ಕೊಬರೋದು ರೀ, ಏನ್ರಿ ನೀವು?
ಏಯ್ ಪಾರು, ಏನಾಯ್ತೆ? ನಮ್ಗೆ ಏನೂ ಆಗಿಲ್ಲ ಕಣೆ, ಸನಾಕೆ ಬಂದಿದ್ದೀವಲ್ಲ, ಏನೀಗ?
ಅಯ್ಯೋ ರೀ, ಏನ್ರಿ ನೀವು? ಆ, ನಾವು ಎಲ್ಲಿದ್ದೀವಿ? ನಮ್ಮ ಮನೆಯಾಗ ಇರೋದು ಅಲ್ಲ ಕಣ್ರಿ, ಬೀಗ್ರೂರಿಗೆ ಬೀಗ್ರ ಮನೆಗೆ ಬಂದಿದ್ದೀವಿ. ಏನ್ರಿ ನಿಮ್ಮ ಪರಿಸ್ಥಿತಿ? ಹೊಸಿನಾದ್ರೂ ನಿಮಗೆ ಮೈ ಮೇಲೆ ಪ್ರಜ್ಞೆ ಬೇಡವೇನ್ರಿ? ಆ, ಹೊಸಿ ತಾನೇ ಕುಡ್ಕೊ ಬರಬೇಕು ಅಲ್ಲ ಕಣ್ರಿ. ಬೀಗ್ರು ಏನ್ ಅನ್ಕೊಳಲ್ಲ? ಆ, ನೀವು ಹಿಂಗೆ ಕುಡ್ಕೊ ಬಂದ್ರೆ, ಅಯ್ಯೋ ದ್ಯಾವ್ರೆ, ನನ್ನ ತಲೆ ಚಚ್ಕೋಬೇಕು ನಿಮಗೆ. ಅದಕ್ಕೆ ನಾನು ಎಲ್ಲೂ ಬರಲ್ಲ ಅನ್ನೋದು ನಿಮ್ಮ ಜೊತೆ. ಅಯ್ಯೋ, ಬರ್ರಿ ಸರಿ. <laughs> ಸೋಮೇಗೌಡ, ಓ ಸೋಮೇಗೌಡ, ನಿನ್ನ ನಾನು ಸುಮ್ಮನೆ ಬಿಡಲ್ಲ. ಓಹೋ, ರಾಮೇಗೌಡ್ರ ಮಗಳನ್ನೆಯ ನಿನ್ನ ಮನೆ ಸೊಸೆ ಮಾಡ್ಕೊಂಡ್ಯಾ? ಓ ಸರಿ, ನಾನು ನಿನ್ನ ಸುಮ್ಮನೆ ಬಿಡಲ್ಲ. ಇಲ್ಲಿಂದ ಅದು ಹ್ಯಾಗೆ ನೀನು ಹೋಗ್ತೀಯ ನಾನು ನೋಡ್ತೀನಿ ಕಣ್ಲ.
ಏಯ್ ಶಾಂತ, ಏನ್ ಹಿಂಗೆ ಬಿಟ್ಟು ಬೈ ಬಿಟ್ಟಂಗೆ ಕೂತಿದ್ಯಾ? ಆ ಬೀಗರು ಬಂದಿಲ್ವಾ? ಎದ್ದು ನಡಿ, ಎದ್ದು ಊಟ ಬರ್ಸು. ಏನು ನೀನು ಹಿಂಗೆ ಕೂತಿದ್ಯಲ್ಲ, ಎದ್ದಾಳೆ ಮ್ಯಾಕೆ.
ಓ ಸೋಮೇಗೌಡ, ಏಳು ದಿನ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಬಿಟ್ಟಿದ್ದೆ, ಕೊನೆಗೂ ನನ್ನ ಕೈ ತಗ್ಲಾಕೊಂಡೆಯಾ? ಆ, ಇನ್ನ ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಕಣ್ಲಾ. ನೀನ್ ನನ್ಗೆ ಏಟು ಮೋಸ ಮಾಡಿದ್ಯಾ, ನಾನು ನಿನ್ನ ಸುಮ್ಮನೆ ಬಿಟ್ಟೆನಾ ಹೇಳು? ರೀ ಬರ್ರಿ, ಊಟ ಮಾಡಿ ಬರ್ರಿ. ಏನ್ರಿ ನೀವು? ಆ, ನಿಮ್ಗೆ ಹೊಸಿನಾದ್ರು ಏನು ಹೇಳಿ, ಬೀಗ್ರನ್ ಬೇರೆ ಕರ್ಕೊಂಡೋಗಿ ಹಿಂಗೆಲ್ಲ ಮಾಡ್ಕೊ ಬಂದಿದ್ದೀರಿ. ನಿಮಗೆ ಬುದ್ಧಿ ಹೆಂಗೆ ಕಳಿಸ್ಲಿ ನಾನು? ಅಲ್ಲ ಕಣ್ರಿ, ನಿಮ್ಗೆ ಏನಾದ್ರು ಹೊಸಿನಾದ್ರು ಪಟ್ನಿ ಇಲ್ವೇನ್ರಿ? ಮನೇಲಿ ಮಗಳು ಅಳಿಗೆ ಏನ್ ತಿಳ್ಕೊಳ್ಳಲ್ಲ ನಿಮ್ಮ ಅವಸ್ಥೆ ನೋಡಿ. ನೋಡ್ರಿ ನೋಡ್ರಿ.
ಏ, ನಾನು ಏನು ಮಾಡಲಿಲ್ಲ ಕಣಮ್ಮಿ, ಬೀಗ್ರೆ ಒಸಿ ಸಾನೆ ಕೊಟ್ಬಿಟ್ರು ಅಷ್ಟೇ. ಏನಿಲ್ಲ, ನಾವು ನೋಡು, ನಾವು ನೆಟ್ಟಗೆ ಇದ್ದೀವಿ, ಏನೂ ಆಗಿಲ್ಲ. ಸರಿ, ಬೀಗ್ರಿಗೆ ಊಟಕ್ಕಿಕ್ಕು, ನನಗೆ ಊಟ ಬೇಡ. ಅಲ್ಲೇ ರುದ್ರನ ಮನೆಯಿಂದ, ಹೋಟ್ಲಿಂದ, ಸಾರಿ, ರುದ್ರನ ಮನೆಯಿಂದಲ್ಲ, ಹೋಟ್ಲಿಂದ ಚಾಕ್ನ ತರಿಸ್ಕೊಂಡಿದ್ವಿ, ಅದೇ ಸಾಕು ನನಗೆ. ಊಟ ಎಂಥದ್ದು ಬೇಡ. ಬೀಗ್ರಿಗಿಕ್ಕು, ಗೌಡ್ರನ್ನ ಚೆನ್ನಾಗಿ ನೋಡ್ಕೋ. ಬೀಗ್ರು ಅಪರೂಪಕ್ಕೆ ಮನೆಗೆ ಬಂದವ್ರೆ, ಗೊತ್ತಾಯ್ತಾ?
ರೀ ಏನ್ರಿ ನೀವು? ಆ, ಏನ್ರಿ ಆಗದೆ ನಿಮ್ಗೆ? ಆ, ನಿಮ್ಗೇನ್ರಿ ಹಿಂಗ್ ಮಾಡಿರಿ ನೀವು? ನಾವೆಲ್ಲ ಬಂದಿದ್ದೀವಿ. ಆ, ತೆಗಿರಿ ಫಸ್ಟು. ಅದು ಏನ್ರಿ ಅದು ಸಿಗರೇಟು? ಆ, ಗ್ಲಾಸಲ್ಲಿ ಹಾಕೊಂಡು ತಕೀರಿ. ಏನ್ರಿ ನಿಮ್ಮ ಅವತಾರ? ಏ ಸ್ವಾಮಿಗೌಡ, ಇವಳಯ್ಯ ನಿನ್ನ ಹೆಂಡ್ರು, ಇವಳಿಗೋಸ್ಕರ ನೀನ್ ನನ್ನ ಬಿಟ್ಟೋದ? ಆ, ಇಲ್ಲ ಕಣ್ಲ, ಇಲ್ಲ, ನಾನ್ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಆ.
ಏನಾಯ್ತಮ್ಮಿ ನಿನಗೀಗ? ಏನಾಯಿತು? ನಾನು ಹಿಂಗಿದ್ದೆ ನಿಂಗೇನು? ನಾನು ಬಂದಿರೋದು ನಮ್ಮ ಬೀಗರು ಮನೆಗೆ, ನಿನ್ಗೇನು ಆಗಬೇಕು ಈಗ? ಸುಮ್ಮನೆ ಇರು, ನನಗೆ ಊಟನೂ ಬೇಡ ಏನೂ ಬೇಡ. ಆಸು ಇಲ್ಲಿ ಮಲ್ಕಳಮ್ಮ.
ರೀ ಏನ್ರಿ ನೀವು? ನಲ್ಲ ಕಣ್ರಿ, ನಾನು ವಾಸ ಅಂತ ಇಬ್ರು ನಿಮ್ಗೋಸ್ಕರ ಊಟ ಮಾಡಿದ್ರೆ ಕಾಯ್ತಿದ್ವಿ, ಎಲ್ಲ ಒಟ್ಟಿಗೆ ಉಣ್ಣುವ ಅಂತ. ನೀವು ನೋಡ್ರೆ ಊಟನೂ ಬೇಡ ಅಂದಿರಲ್ಲ. ಬರ್ರಿ, ಹೊಸಿ ಆದ್ರೂ ಊಟ ಮಾಡ್ರಿ.
ಬ್ಯಾಡಂತ ಹೇಳಿಲ್ವೇನೆ? ಅಂದಂಗೆ ನನ್ನ ಸೊಸೆ ಅಲ್ಲಿ, ನನ್ನ ಸೊಸೆ ಮುದ್ದು ಎಲ್ಲಿ ಹೇಳ?
ಓಹೋ, ಏನಂದಿ ನೀನು? ನಿನ್ನ ಸೊಸೆ ಮುದ್ದುನಾ? ಸೊಸೆ ಕಂಡ್ರೆ ನಿನ್ಗೆ ಅಷ್ಟೊಂದು ಈಟ್ವಾ? ನೋಡ್ತಾ ಇಲ್ಲ ನಿನ್ ಸೊಸೆಗೆ ನಾನು ಏನ್ ಮಾಡ್ತೀನಿ ಅಂತ. ರೀ, ನಮ್ ಸೊಸೆ ಮಲ್ಕೊಂಡವಳೆ ಕಣ್ರಿ. ಯಾಕೆ ಈಗ ಅವಳು ಯಾಕೆ ಅವಳಿಗೆ ಮೈ ಸನಕ್ಕಿಲ್ಲ ಅಂತ ಗೊತ್ತಿಲ್ವೇ? ಆ, ನಮ್ಮ ವಂಶದ ಕುಡಿ ಅವಳೊಟ್ಟಿಯಾಗೆ ಬೆಳೀತಾ ಇದೆ. ಅವಳು ಊಟ ಮಾಡಿ ಮಲ್ಕೊಂಡವಳೆ. ಇವಾಗ ನಿಮ್ಗೆ ಯಾಕೆ ಸೊಸೆ? ಸುಮ್ಕಿರಿ.
ಏನೋ ಮಗ ಮಲಗದ. ಸರಿ ಸರಿ ಸರಿ, ನೀನು ತೊಂದರೆ ಕೊಡಬೇಡ ಮಗಿಗೆ, ಗೊತ್ತಾಯ್ತಾ? ನೀನೇ ಮನೇಲಿ ಎಲ್ಲ ಕೆಲಸ ಮಾಡಬೇಕು. ನನ್ನ ಸೊಸೆ ಮುದುಕಲ್ಲಿ ಏನೂ ಮಾಡಿಸ್ಬಾರ್ದು, ತಿಳಿತಾ? ಯಾಕಂದರೆ ನನ್ನ ಸೊಸೆ ಹೊಟ್ಟೆಲಿ ನನ್ನ ವಂಶದ ಕುಡಿ ಐತೆ. ಹೌದು, ನನ್ನ ವಂಶದ ಕುಡಿ ಐತೆ. ಹ್ಞೂ, ಅದನ್ನು ಜೋಪಾನ ಮಾಡಬೇಕು, ಗೊತ್ತಾಯ್ತಾ?
ಏನ್ಲ ಅಂದೆ? ನಿನ್ನ ಸೊಸೆ ಹೊಟ್ಟೆಲಿ ನಿನ್ನ ವಂಶದ ಕುಡಿ ಬೆಳೀತಾ ಆಯ್ತಾ? ನನಗೆ ಮೋಸ ಮಾಡಿದ ನಿನ್ನ ವಂಶನ ನಾನು ಹೇಗೆ ನಿರ್ವಂಶ ಮಾಡ್ತೀನಿ ನೋಡ್ತಾ ಇರು.
ಅಂದಂಗೆ ನನ್ನ ಅಳಿಯ ಎಲ್ಲಿ? ನನ್ನ ಅಳಿ ದೇವರು ಎಲ್ಲಿ? ನನ್ನ ಮಗಳೆಲ್ಲಿ? ಎಲ್ಲಿ ಕಾಣ್ತಾನೆ ಇಲ್ಲ ಶಾಂತ.
ಅಯ್ಯೋ ರೀ, ನಿಧಾನ, ಯಾಕೆ ಹಿಂಗೆ ಅರ್ಚಿರ್ರಿ? ಹಾಂ, ಅಳಿಯ ಮಗಳಿಬ್ರು ಉಂಡು ಮಲ್ಗವ್ರಿ. ಹ್ಞೂ, ಅವರು ನೀವು ಹಿಂಗೆ ಕಿರಿಚಾಡ್ತಿದ್ರೆ ನೋಡ್ಕೊಂಡ್ ಬಂದತೆಗೆ ನಿಮ್ಮ ಈ ವ್ಯವಸ್ಥೆ ನೋಡಿ ಏನ್ ತಿಳ್ಕೊಳಕಿಲ್ಲ ಹೇಳಿ. ನಿಮ್ಗಂತೂ ಹೊಸಿನೂ ಮಾನ ಮರ್ಯಾದೆ ಇಲ್ಲ. ಹ್ಞೂ, ಅಯ್ಯೋ ದೇವ್ರೇ, ಏನಪ್ಪ ಮಾಡೋಣ? ಹ್ಞೂ ಸರ್, ನೋಡಿರಿ. ಹ್ಞೂ, ಕೊನೆಯಾಗೆ ಸುಮ್ಮನೆ ಬಿತ್ಕೊಳ್ರಿ ನೀವು. ನಿಮ್ಮನ್ನ ಏನಿದ್ರು ಈಗಲ್ಲ, ಬೆಳಗ್ಗೆ ಗೊತ್ತಾರಿಗೆ ವಿಚಾರಿಸ್ಕೊತೀವಿ. ಹ್ಞೂ, ಬರ್ರಿ.
ಆಯ್ತು ನೋಡಿ, ಮಲ್ಕೊಂಡವ್ರ? ಊಟ ಮಾಡಿದ್ರ ನನ್ನ ಅಳಿಯ ಮಗಳು? ಊಟ ಮಾಡಿದ್ರ? ನನ್ನ ಅಳಿ ದೇವ್ರು ಕಣೆಯವರು, ನನ್ನ ಅಳಿ ದೇವರು.
ಹ್ಞೂ ಕಣ್ರಿ, ಉಂಡು ಮಲ್ಗವ್ರು, ಬರ್ರಿ. ಬೀಗ್ತಮ್ಮ, ನಮ್ಮ ಮನೆ ಅಪ್ಪಂಗೆ ಊಟ ಬೇಡವಂತೆ. ನಾನು ಹೋಗಿ ಇವ್ರನ್ನ ಕೋಣೆಯಾಗ ಮಲಗಿಸ್ಬರ್ತೀನಿ. ನೀವು ಬೀಗ್ರನ್ನ ಗೌಡ್ರನ್ನ ಕೂರಿಸಿ, ನಾನು ಊಟಕ್ಕೆ ಇಕ್ತೀನಿ. ಇವ್ರನ್ನ ಕೋಣೆಯಾಗ ಬಿಟ್ಟು ಬಂದು ಊಟಕ್ಕೆ ಇಕ್ತೀನಿ. ಅಯ್ಯೋ ಶಾಂತ, ಇವ್ರಿಗೂ ಹೊಟ್ಟೆ ತುಂಬೈತಂತೆ. ಇವ್ರು ಏನೋ ಅಲ್ಲಿ ತಿನ್ಕೊ ಬಂದವರಂತೆ, ಇವ್ರಿಗೂ ಊಟ ಬೇಡವಂತೆ ಕಣವ. ನಡಿ, ನೀನು ಕೊನೆಯಾಗೆ ಗೌಡ್ರನ್ ಬಿಡು, ನಾನು ಇವ್ರನ್ನ ತೆಗೆ ಕೊನೆಯಾಗ ಬಿಟ್ಟು ಬರ್ತೀನಿ. ನೀನು ಹೋಗು, ಗೌಡ್ರನ್ ಕರ್ಕೊಂಡು ಹೋಗು, ನಾನು ಇವ್ರನ್ನ ನೋಡ್ಕೊತೀನಿ. ಹೋಗವ, ಹೋಗಿ ಮನೆಗೆ ಹೋಗು. ಅಯ್ಯೋ ಅಯ್ಯ, ನೀನು ಉಣ್ಣಿಲ್ವಲ್ಲ? ಸರಿ, ಕೋಣೆಯಾಗೆ ಗೌಡ್ರನ್ ಬಿಟ್ಟು ಬರೋಗ್ರಿ. ನೀವು ಊಟ ಮಾಡಿಲ್ವಲ್ಲ, ನಿಮ್ಗಾರು ಬಡಿಸ್ಕೊಟ್ಟೆನು. ಅಯ್ಯೋ ಶಾಂತ, ಇವ್ರ ಈ ಪರಿಸ್ಥಿತಿ ನೋಡಿ ಹೆಂಗ್ ಊಟ ಇಳಿಯತು. ಹೊಸಿ ಇವ್ರನ್ನ ಮನೆಗಿಸ್ಬಿಟ್ಟು ಬರ್ತೀನಿ ತಡಿ. ಆಮ್ಯಾಕೆ ಉಂಡ್ರಾಯ್ತು. ಅಯ್ಯೋ, ನನಗೇನು ಹೊಟ್ಟೆ ಹಸಿತಿಲ್ಲ ಇವ್ರಿಗೆ ನೋಡಿ. ಹೋಗವ ನೀನು, ಕರ್ಕೊಂಡು ಹೋಗು, ಬತ್ತಿ ಹೋಗು. ಆಮ್ಯಾಕೆ ಉಂಡ್ರಾಯ್ತು, ಆಮ್ಯಾಕೆ ಎದ್ದು ಬಂದು ಉಣ್ತೀನಿ ನಾನು. ಹೋಗು ಹೋಗು, ನೀನು ಉಂಡಿಲ್ವಲ್ಲ, ಅವ್ರನ್ನ ಮಲಗಿಸ್ಬಿಟ್ಟು ಬಾ, ನಾನು ಇವ್ರನ್ನ ಒಸಿ ಮನಗಿಸ್ಬಿಟ್ಟು ಬರ್ತೀನಿ. ಹ್ಞೂ ಹ್ಞೂ ಸರಿ ಕಣ್ ಬಿಕ್ತಿಮ್ಮ. ಹ್ಞೂ, ಹಂಗೆ ಮಾಡಿ. ನೋಡ್ರಿ ಇವರಿಬ್ರು ಪರಿಸ್ಥಿತಿಯ ಹೆಂಗೆ ಮಾಡ್ಕೊ ಬಂದವರು. ನಾವು ಇವ್ರಿಗೆ ಈಟತ್ತಾಗ ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥ ಆಗಕ್ಕಿಲ್ಲ. ಇವ್ರನ್ನೇನಿದ್ರು ಬೆಳಗ್ಗೆ ವಿಚಾರಿಸ್ಕೊಳ್ಳಿಮ್ಮ. ಸರಿ ಬಿಡಿ, ಇರ್ರಿ, ಇವ್ರನ್ನ ಹೋಗಿ ಮನಗಿಸ್ಬಿಟ್ಟು ಬರ್ತೀನಿ. ಹ್ಞೂ, ಸರಿ ಸರಿ, ಹೋಗವ, ನೀನು ಹೇಳೋದು ನಿಜವೇ.
ಇವಾಗ ನಾವು ಯೋನ್ ಹೇಳಿದ್ರು ಇವ್ರ ಹತ್ರ ಕೋಣದ ಮುಂದೆ ಕೇಂದ್ರ ಬಾರಿಸ್ದಂಗೆ. ಯೋನು ತಲೆಗೆ ಹೋಗಕ್ಕಿಲ್ಲ. ಹೋಗ್ರಿ ಹೋಗ್ರಿ. ಹ್ಞೂ ಸರಿ ಕಣಿವ, ಹ್ಞೂ ಬತ್ತೀನಿ ರೀ. ಬರ್ರಿ, ಬಾ ಕೊನೆಯಾಗೆ ಬಿತ್ಕ ಬಾ.
ಆಯ್ತು ಆಯ್ತು, ನಡಿ, ನಾನು ಬರ್ತೀನಿ, ನೀನು ನಡಿ ಅಮ್ಮಿ ಮುಂದೆ.
ಏ ಪಾರು, ಯಾಕಮ್ಮಿ ಯಾಕೆ ಹಿಂಗೆ ಮಕ ಹಿಂಗೆ ಊದಿಸ್ಕೊಂಡಿದ್ಯಾ? ಆ?
ಇನ್ಯೋನ್ ಮಾಡನೆ ನಿಮಗೆ? ಹಾಂ, ನಾವು ಎಲ್ಲಿದ್ದೀವಿ ಎಲ್ಲಿಗೆ ಬಂದಿದ್ದೀವಿ ಅನ್ನೋದು ಜ್ಞಾನ ಇಲ್ದಂಗೆ ಹಿಂಗೆ ಕುಡ್ಕೊಂಡ್ ಬಂದಿದ್ದೀರಲ್ರಿ. ಹಾಂ, ಯೋನ್ ಅನ್ಕೊಳಕ್ಕಿಲ್ಲ ಬೇಕ್ತಿಯಮ್ಮ ನಮ್ಮ ಬಗ್ಗೆ.
ಏ, ಅವ್ರು ಏನೂ ಅನ್ಕೊಳಕ್ಕಿಲ್ಲ, ಸುಮ್ಕಿರಾಮಿ. ಗೌಡ್ರು ಬೋ ಒಳ್ಳೆಯವರು, ಶಾಂತಂಗೆ ಬುಡ್ಸಿ ಹೇಳ್ತಾರೆ. ನೀನು ಏನು ಯೋಚನೆ ಮಾಡಬೇಡ, ನೋಡಿ ಮನೆ ಕಳಿಮ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ ಓ ಇನಿಯ.
ಏ, ಇದು ಯಾಕಮ್ಮಿ, ಏನಾಯ್ತು ನಿನಗೆ ಇದಕ್ಕಿದ್ದಂಗೆ? ಇದ್ಯಾಕೆ ಹಿಂಗೆ ಹಾಡು ಹೇಳ್ತಿದ್ದಿ?
ಏನ, ನಾನು ಹಾಡು ಹೇಳ್ತಿದ್ದೀನ? ಏ, ನಿಮ್ಗೆ ತಲೆ ಕಿಲೆ ಕೆಟ್ಟೈತಾ ಹೆಂಗೆ? ನಾನು ಹೇಳ್ರಿ ಆಡ್ತಿದ್ದೀನಿ. ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ.
ಅಲ್ವೇ ಪಾರು, ಇದು ಯಾಕಮ್ಮಿ ಈಟದ್ನಾಗೆ ಈ ಥರ ದೆವ್ವದ ಹಾಡೆಲ್ಲ ಹೇಳ್ತೀಯ? ಯಾವ್ದಾದ್ರು ಸನಾಕಿರೋ ಹಾಡಾದರೂ ಆಡ್ರೆ ಕೇಳ್ಬೋದಪ್ಪ. ನೀನು ನೋಡಿದ್ರೆ ಇಂಥ ಹಾಡೆಲ್ಲ ಹೇಳ್ತೀಯಲ್ಲಮ್ಮಿ. ಏ.
ರೀ, ನಾನು ಅನ್ಕೊಂಡಂಗೆ ನೀವು ಒಸಿ ಕುಡ್ದಿಲ್ಲ, ನಿಮಗೆ ಕುಡ್ದು ಜಾಸ್ತಿ ಆಗದೆ. ಕುಡ್ದಿರೋದು ನೆತ್ಗೇರೈತೆ ಅಂತ ಕಾಣ್ತದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಿ. ಅಲ್ಲ ಕಣ್ರಿ, ಏನ್ರಿ ನೀವು? ಈ ಪಾಟಿನ ಕುಡಿಯೋದು ಮೈ ಮೇಲೆ ಜ್ಞಾನ ಇಲ್ದಂಗೆ. ಅಲ್ಲ, ನನ್ನ ಪಾಡ್ ನಾನು ನಿಂತೀವ್ನಿ, ನೀವು ನೋಡಿದ್ರೆ ಆಡ್ತಾ ಇದ್ದೀನಿ ಆಡ್ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಲ್ಲ. ಏ, ನಿಮ್ಗೇನು ತಲೆ ಕೆಟ್ಟೈತೋ ಏನು? ನಿಮಗೆ ಇವಾಗ ಹೇಳಿದ್ರೆ ಅರ್ಥ ಆಗಲ್ತು. ಬೆಳಗ್ಗೆ ಆಗಲಿ ನಿಮ್ಗೆ ಆ ಥರ ಆಗಲಿ ನಡ್ರಿ. ನೀವು ಹಿಂಗೆ ಮಾಡ್ತಿದ್ರೆ ಏನೋ ಬಿಗ್ರು ಮನೆಯಾಗೆ ಒಂದೆರಡು ದಿನ 4 ದಿನ ಇದ್ದೋಗೋಣ ನೆಮ್ಮದಿಯಾಗಿ ಅಂತ ಬಂದರೆ ಏನು ನಿಮ್ಮದು? ಹಾಂ, ಬಿಕ್ತಪ್ಪಂಗೆ ಬಿಕ್ತಿ ಅಮ್ಮ ಏನು ಅನ್ಕೊಳಕಿಲ್ಲ ನಮ್ಮ ಕಣ್ರಿ. ಹಾಂ, ಅವ್ರನ್ನೂ ಕರ್ಕೊಂಡೋಗಿ ಹಿಂಗೆ ಕುಡಿಸ್ಕೊಂಡು ಕರ್ಕೊ ಬಂದಿದ್ಯಲ್ಲ ರೀ ನೀನು. ಹಾಂ, ಅದ್ರಾಗೆ ನಾನು ಸುಮ್ಕೆ ನಿಂತಿದ್ರು ಹಾಡು ಹೇಳ್ತಿದ್ದೀನಿ ಹಾಡು ಹೇಳ್ತಿದ್ದೀನಿ ಅಂತೀಯಲ್ಲ. ನಿನಗೆ ಇವಾಗ ಹೇಳಿದ್ರೆ ಗೊತ್ತಾಗಕ್ಕಿಲ್ಲ. ಒತ್ತಾರೆ ಆಗಲಿ ಬಾ, ಸುಮ್ಕೆ ಬಂದು ಬಿತ್ಕ ಬಾ.
ಅಯ್ಯಯ್ಯೋ, ಏ ಪಾರ್ವತಿ, ಇದು ಯಾಕ್ಲೆ ಏನ್ಲೇ ಆಯಿತು ನಿನಗೆ? ಏನಾಯಿತು ಹಿಂಗೆ ಹೊಡಿತಿದ್ಯಲ್ಲ? ನಿನಗೆ ಗಂಡ ಅನ್ನೋ ಭಯ ಐತೆ ನಮ್ಮಿ? ನನಗೆ ಹೊಡಿತೀಯ ನೀನು? ನಿನ್ಗೆ ಮಾಡ್ತೀನಿ ತಡಿ.
ಹಾಂ, ಏನು ನಾನು ಹೊಡಿತಿದ್ದೀನ? ಅದು ನಿಮಗೆ ರೀ. ಹೇಳ್ರಿ, ಮದುವೆ ಆದಾಗಿಂದ ಏನಾದರೂ ನಾನು ನಿಮ್ಯಾಗೆ ಕೈ ಮಾಡಿದ್ದೀನೇನ್ರಿ? ಹಾಂ, ಅಲ್ಲ, ನಿಮ್ಗೆ ಇವತ್ತು ಏನಾಗದೆ ಯಾಕೆ ಹಿಂಗೆ ಆಡ್ತಿದ್ದೀರಿ? ಆ? ಮನೆಯಾಗೆ ಯೋಟ್ ಕೊಡಿದ್ರು ಈ ಥರ ಎಲ್ಲ ಆಡಕ್ಕಿಲ್ವಲ್ಲ ನೀವು. ಇವತ್ತು ಯಾಕೆ ಇಲ್ಲಿ ಹಿಂಗೆ ಆಡ್ತಿದ್ದೀರಿ? ಅಂಥದ್ದು ಯೋನ್ ಕುಡ್ಕ ಬಂದಿರ್ರಿ ನೀವು? ಹಾ, ಮೈ ಮೇಲೆ ಜ್ಞಾನನೇ ಇಲ್ದಂಗೆ ನಾನು ನಿಮ್ಗೆ ಹೊಡಿತಿದ್ದೀನಿ ಅಂತ ಅಂತೀರಲ್ಲ ನೀವು. ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ? ಅಯ್ಯೋ ನಡೀರಿ, ಮೊದಲು ಮನೆಕ ನಡೀರಿ. ಶಾಂತ ಬಂದ್ರೆ ಯೋನ್ ಅನ್ಕೊಳಕ್ಕಿಲ್ಲ, ಹೆಂಗೋ ತಲೆ ಬುಡ ಇಲ್ದಾಗ ಮಾತಾಡ್ತಿದ್ದೀರಿ ಅಂತ ಅನ್ಕೊಳಕ್ಕಿಲ್ವೇ? ಅಯ್ಯೋ ಬರ್ರಿ ಬಾ.
ಅಯ್ಯೋ ಅಯ್ಯೋ, ಮತ್ತೆ ನೋಡು, ಮತ್ತೆ ನನಗೆ ಹೊಡಿತೀಯೇನೆ? ನಾನು ನಿನ್ನ ಸುಮ್ಮನೆ ಬಿಡೋಕ್ಕಿಲ್ಲ. ನಿನ್ನ ನಿನ್ನ ಏಳು ಮಾಡ್ತೀನಿ, ನೋಡ್ತಾ ಇರು.
ಅಯ್ಯೋ ದೇವ್ರೆ, ಏನಾಯ್ತಪ್ಪ ಇವ್ರಿಗೆ? ಯಾಕೆ ಹಿಂಗೆ ಆಡ್ತಿದ್ದಾರು? ನನಗಂತೂ ಏನು ತಿಳಿತಿಲ್ವಲ್ಲ. ನಿನ್ಗೇನ್ ತಿಳಿತಾ ಐತೆ? ನಿನ್ಗೆ ಏನು ತಿಳಿಯಕ್ಕಿಲ್ಲ ಅಂತ ತಾನೇ ಈ ಸೋಮೇಗೌಡ ನಿನ್ಗೆ ಮೋಸ ಮಾಡಿದ್ದು. ಆ? ನಿನ್ಗೆ ಇವ್ ನಿಜ ರೂಪ ಇನ್ನೂ ಗೊತ್ತಿಲ್ಲ. ನಾನ್ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಕಣ್ಲಾ, ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಅಯ್ಯೋ ರೀ ರೀ, ಏನಾಯ್ತ್ರಿ ನಿಮ್ಗೆ? ಇದ್ಯಾಕ್ರಿ ಹಿಂಗ್ ಬಿದ್ದೋಗ್ಬಿಟ್ರಿ? ಅಯ್ಯೋ ರೀ, ಎದ್ದೋಳ್ರಿ ಎದ್ದೋಳ್ರಿ. ಹಾ ಬೀಗ್ರೆ, ಏನಿದು? ಏನಾಯ್ತು ಗೌಡ್ರಿಗೆ? ಇದ್ಯಾಕೆ ಹಿಂಗ್ ಬಿದ್ದಿದರು? ಅಯ್ಯೋ, ನನ್ಗೆ ಏನು ತಿಳಿಕಿತ್ತಿಲ್ಲ ಕಣ್ಸ ಅಂತ. ಇದಕ್ಕಿದ್ದಂಗೆ ಹಿಂಗ್ ಬಿದ್ದವ್ರೆ. ಏನೋ ಮಾತಾಡ್ತಿದ್ರು. ಕುಡ್ದು ಹೆಚ್ಚಾಗೋದಲ್ಲ, ಅದಕ್ಕೆ ಹಿಂಗ್ ಬಿದ್ದವ್ರ ಕಣ್ತಕ. ಏನ್ ಮಾಡಕ್ಕಾಗತ್ತು? ಅಯ್ಯೋ, ಎಲ್ಲೋ ಇವರಿಬ್ರಿಗೆ ಕುಡ್ದು ಜಾಸ್ತಿ ಆಗದೆ. ಅವರು ಅಷ್ಟೇ, ಆಸವರೆಗೂ ಇರಲಿಲ್ಲ, ಹಂಗೆ ನೆಲದ ಮೇಲೆ ಬಿತ್ಕೊಂಡವ್ರೆ. ಬಿತ್ತೆಮ್ಮ, ನೀವು ಏನು ಯೋಚನೆ ಮಾಡಬೇಡ್ರಿ. ಎಲ್ಲ ಒಸಿ ಕುಡ್ದಿರೋದು ಜಾಸ್ತಿ ಆಗಿರೋದಕ್ಕೆ ಹಿಂಗೆ ಆಡ್ತಾವ್ರೆ. ಸರೋಯ್ತಾರೆ, ಬೆಳಗ್ಗೆ ಎದ್ರೆ ಸರೋಯ್ತಾರೆ ಕಣ್ ತಕೊಳ್ಳಿ. ನೀವೇನು ಬೇಸರ ಮಾಡ್ಕೋಬೇಡಿ. ನಡಿ, ಊಟ ಮಾಡಿ ಮಲ್ಕೊಳ್ಳಿವ. ಇವ್ರದ್ದು ಇದ್ದಿದ್ದೆ ತಾನೇ ನಮ್ದುವ. ನಮ್ದುವ ಅಂದರೆ ರೀ, ನಮ್ಮನೆಯಪ್ಪ ಇವನು ಯಾವಾಗಲೂ ತಕೊಳಕ್ಕಿಲ್ಲ. ಯಾರು ನೆಂಟರು ಬಂದಾಗ, ಅವ್ರ ಸ್ನೇಹಿತರು ಯಾರು ಬಂದಾಗ, ಸಾನೆ ಖುಷಿ ಆದಾಗ ತಗೋತಾರೆ. ಹಂಗೆಯ ಗೌಡ್ರವ ತಕೊಂಡವ್ರು ಅಷ್ಟೇಯ. ಏನು ಮಾಡೋಕ್ಕಾಗಕ್ಕಿಲ್ಲ. ನಡೀರಿ, ಊಟ ಮಾಡಿ ಮಲ್ಕೊಳ್ಳುವ. ಇವ್ರದ್ದು ಇದ್ದಿದ್ದೆ ತಾನೇ, ಮದುವೆ ಆದಾಗಿಂದ ನೋಡ್ತಿಲ್ವೇ ನಾವು? ಹ್ಞೂ ಕನ್ಸ ಅಂತ ನನಗೂ ಇವ್ರ ಹತ್ರ ಅಯ್ಯೋ ಯೋಗಿ ಯೋಗಿ ಸಾಕಾಗದೆ ಕಣ್ತಕ. ಮಗ ವಯಸ್ಸಿಗೆ ಬಂದು ಮದುವೆ ಆಗದೆ, ಸೊಸೆ ಬಂದವಳೆ, ಇನ್ನೇನು ಮೊಮ್ಮಗ ಆಯ್ತದೆ. ಇವ್ರು ನೋಡಿ ಇವಾಗ ಹೆಂಗೆ ಮಾಡೋರು. ಬೀಗ್ರ ಮನೆಗೆ ಬಂದು ಅಯ್ಯೋ ಯಪ್ಪನ ಹತ್ರ ಯೋನಿ ಒಣಗದು. ಎಲ್ಲಾರು ಒಂದು 4 ದಿನ ನೆಮ್ಮದಿಯಾಗಿರುವ ಅಂತ ಬಂದರೆ ನೋಡಿ ಇವ್ರು ಅವ್ರ ತಾರ್ವ. ನನಗಂತೂ ಬೆಳಗ್ಗೆನೆ ವಾತಾವರಣ ಎದ್ದು ಹೋಗಮ್ಮ ಅಂತ ಅನ್ಸ್ಬಿಟ್ಟದೆ. ಅಯ್ಯೋ, ಹಂಗೆಲ್ಲ ಯಾಕೆ ಮಾತಾಡೀರಿ? ಏನಾಗಕ್ಕಿಲ್ಲ, ಸರೋಯ್ತದೆ. ಬೆಳಗ್ಗೆ ಎದ್ದು ಬುದ್ಧಿ ಹೇಳುಮ. ನಡ್ರಿ, ನಾವಿಬ್ರು ಊಟ ಮಾಡುಮ. ದಿನ ಸಾಯೋರ್ಗಳವ್ರು ಯಾರು ಅಂತ ಸುಮ್ಮನೆ ಯಾಕೆ ನಾವು ಊಟ ಬಿಟ್ಟು ಕುತ್ಕೋಬೇಕು? ಹ್ಞೂ, ನೀನು ಹೇಳ್ತಾ ಇರೋದು ದಿಟ ಕಣಿ ಹೇಳು. ಇವ್ರನ್ನ ಕಾಯ್ಕೊಂಡು ಕಾಯ್ಕೊಂಡು ನಮ್ಮ ಹೊಟ್ಟೆಗೆ ನಾವು ಯಾಕೆ ಮೋಸ ಮಾಡ್ಕೋಬೇಕು? ನಡಿ, ನಾವು ಊಟ ಮಾಡುಮ. ಇವ್ರು ಇಲ್ಲೇ ಬಿದ್ಕೊಳ್ಳಿ. ಬೆಳಗ್ಗೆ ಎದೊಳ್ಳಿ, ವಿಚಾರಿಸ್ಕೊತೀನಿ ಬಾ.
ನೋಡ್ತಾ ಇರು, ಇವತ್ತು ಇಷ್ಟಕ್ಕೆ ಬಿಟ್ಟಿವ್ನಿ. ಇನ್ನು ನನ್ನ ಗುರಿ ನೀನಲ್ಲ, ನಿನ್ನ ಸೊಸೆ. ನಿನ್ನ ಸೊಸೆ ಒಳಗಿರೋ ನಿನ್ನ ವಂಶದ ಕುಡಿ, ನಿನ್ನ ಸೊಸೆ ಹೊಟ್ಟೆ ಒಳಗಿರೋ ನಿನ್ನ ವಂಶದ ಕುಡಿನ ನಾನು ಏನು ಮಾಡ್ತೀನಿ ನೋಡ್ತಾ ಇರು. ನಿನ್ನ ನನಗೆ ಮಾಡಿದ ಮೋಸಕ್ಕೆ ನಾನು ನಿನಗೆ ಯಾವ ರೀತಿ ಶಿಕ್ಷೆ ಕೊಡ್ತೀನಿ ಅಂತ ನೀನೇ ನೋಡ್ತಾ ಇರು. <laughs> ಮುಂದುವರಿಯುತ್ತದೆ.